ನಮ್ಮ ಕರ್ನಾಟಕ ರಾಜ್ಯ ಧಾರ್ಮಿಕ ಭಾವನೆಗಳ ದೃಷ್ಟಿಯಿಂದ ಅತ್ಯಂತ ಶ್ರೀಮಂತ ರಾಜ್ಯಗಳಲ್ಲಿ ಒಂದಾಗಿದೆ. ಇಲ್ಲಿ ನಾನಾ ರೂಪದ ದೇವರುಗಳು ನಾನಾ ಆಚರಣೆಗಳ ಮೂಲಕ ಪೂಜಿಸಲ್ಪಡುತ್ತಾರೆ. ಆ ಪೈಕಿ ಭಕ್ತನ ಸಂಕಲ್ಪವನ್ನು ಈಡೇರಿಸುವ ದೇವರು ಎಂದೇ ಪ್ರಸಿದ್ಧಿಯಾದ ಹನುಮಂತನೂ ಒಬ್ಬರು. ಈ ಪವಿತ್ರ ಕ್ಷೇತ್ರವು ಬೆಂಗಳೂರಿನ ನೈಋತ್ಯ ಭಾಗದ ಗಿರಿನಗರದಲ್ಲಿರುವ ಅವಧೂತ ದತ್ತಪೀಠದ ಆವರಣದಲ್ಲಿ ಇದೆ. ಈ ಸ್ಥಳವನ್ನು ಎಲ್ಲರೂ ಕಾರ್ಯಸಿದ್ಧಿ ಆಂಜನೇಯ ಕ್ಷೇತ್ರ ಎಂದು ಕರೆಯುತ್ತಾರೆ. ಸಾವಿರಾರು ಭಕ್ತರು ಪ್ರತಿದಿನ ಇಲ್ಲಿ ಆಗಮಿಸಿ ಹನುಮಂತನಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ದೇವರ ಅನುಗ್ರಹದಿಂದ ಅವರ ಮನೋಕಾಮನೆಗಳು ಈಡೇರುತ್ತವೆ ಎಂಬ ನಂಬಿಕೆ ಇದೆ. ಇಲ್ಲಿ ಇರುವ ಆಂಜನೇಯನ ವಿಗ್ರಹವು ಏಕಶಿಲೆಯಿಂದ ನಿರ್ಮಿತವಾಗಿದೆ, ಅಂದರೆ ಒಂದೇ ಬೃಹತ್ ಕಲ್ಲಿನ ತುಂಡಿನಿಂದ ಕೆತ್ತಲಾಗಿದೆ. ಈ ವಿಗ್ರಹದ ತೂಕ ಸುಮಾರು ಇನ್ನೂರು ಟನ್. ಈ ಶಿಲ್ಪವನ್ನು ಪ್ರಸಿದ್ಧ ಶಿಲ್ಪಿ ಸುಬ್ರಹ್ಮಣ್ಯ ಆಚಾರ್ಯರ ಮಾರ್ಗದರ್ಶನದಲ್ಲಿ ಸುಮಾರು ಹದಿನೆಂಟು ಶಿಲ್ಪಿಗಳು ಹತ್ತು ತಿಂಗಳ ಕಾಲ ಶ್ರಮಿಸಿ ನಿರ್ಮಿಸಿದ್ದಾರೆ. ದೇವಾಲಯದ ನಿರ್ಮಾಣ ಶೈಲಿ ಅಷ್ಟಭುಜಾಕೃತಿಯಾಗಿದೆ. ಪ್ರತಿದಿನ ನೂರಾರು ಭಕ್ತರು ಇಲ್ಲಿ ಪ್ರದಕ್ಷಿಣೆ ಹಾಕುತ್ತಾ ಹನುಮಾನ್ ಚಾಲೀಸಾ ಪಠಿಸುತ್ತಾ ತಮ್ಮ ಮನಸ್ಸಿನ ಶಾಂತಿಯನ್ನು ಪಡೆಯುತ್ತಾರೆ. ಈ ಕ್ಷೇತ್ರದ ಅತ್ಯಂತ ವಿಶೇಷ ಸಂಪ್ರದಾಯವೆಂದರೆ ಸಂಕಲ್ಪದ ತೆಂಗಿನಕಾಯಿ ಕಟ್ಟುವುದು. ಇಲ್ಲಿ ಭಕ್ತರು ತಮ್ಮ ಬಯಕೆಯನ್ನು ಮನಸ್ಸಿನಲ್ಲಿ ಸಂಕಲ್ಪವಾಗಿ ಮಾಡಿಕೊಂಡು ದೇವರಿಗೆ ತೆಂಗಿನಕಾಯಿ ಅರ್ಪಿಸುತ್ತಾರೆ. ಭಕ್ತರು ಮನೆಯಿನಿಂದ ತೆಂಗಿನಕಾಯಿಯನ್ನು ತರಬಹುದು ಅಥವಾ ದೇವಾಲಯದ ಕೌಂಟರ್ನಿಂದ ತೆಗೆದುಕೊಳ್ಳಬಹುದು. ಕೌಂಟರ್ನಲ್ಲಿ ತೆಂಗಿನಕಾಯಿಯ ಮೇಲೆ ಸಂಖ್ಯೆ ಮತ್ತು ದಿನಾಂಕವನ್ನು ನಮೂದಿಸಲಾಗುತ್ತದೆ. ನಂತರ ಭಕ್ತರು ದೇವರ ಮುಂದೆ ಕುಳಿತು ಮನಸ್ಸಿನಲ್ಲಿ ತಮ್ಮ ಸಂಕಲ್ಪವನ್ನು ಸ್ಪಷ್ಟವಾಗಿ ಹೇಳಬೇಕು. ಆ ನಂತರ ದೇವಾಲಯದ ಸುತ್ತ ಪ್ರದಕ್ಷಿಣೆ ಹಾಕಿ ಆ ತೆಂಗಿನಕಾಯಿಯನ್ನು ನಿಗದಿತ ಸ್ಥಳದಲ್ಲಿ ಕಟ್ಟಬೇಕು. ತೆಂಗಿನಕಾಯಿಯನ್ನು ಕಟ್ಟಿದ ನಂತರ ಭಕ್ತರು ಹದಿನಾರು ದಿನಗಳ ಕಾಲ ವಿಶೇಷ ನಿಯಮ ಪಾಲಿಸಬೇಕು. ಪ್ರತಿದಿನ ನೂರ ಎಂಟು ಬಾರಿ ಹನುಮಾನ್ ಚಾಲೀಸಾ ಪಠಿಸಬೇಕು. ನಾಲ್ಕು ದಿನಗಳಲ್ಲಿ ಪ್ರತಿದಿನ ನಲವತ್ತೊಂದು ಬಾರಿ ಪ್ರದಕ್ಷಿಣೆ ಹಾಕಬೇಕು. ಹದಿನಾರನೇ ದಿನ ದೇವಾಲಯಕ್ಕೆ ಬಂದು ಕಟ್ಟಿದ ತೆಂಗಿನಕಾಯಿಯನ್ನು ತೆಗೆಯಬೇಕು. ಆ ತೆಂಗಿನಕಾಯಿಯಿಂದ ಸಿಹಿ ತಯಾರಿಸಿ ತಿನ್ನಬೇಕು. ಆಗ ಎಲ್ಲವೂ ಶುಭವಾಗುತ್ತದೆ. ಮಾಡಿದ ಸಂಕಲ್ಪ ಈಡೇರುತ್ತದೆ ಎಂಬ ನಂಬಿಕೆ ಅನೇಕ ಭಕ್ತರಲ್ಲಿ ಜೀವಂತವಾಗಿದೆ. ಕಾರ್ಯಸಿದ್ಧಿ ಆಂಜನೇಯ ದೇವಾಲಯವು ಕೇವಲ ಹನುಮನಿಗಷ್ಟೇ ಸೀಮಿತವಲ್ಲ. ಇಲ್ಲಿ ಅನಘಾದೇವಿ ಸಮೇತ ಶ್ರೀ ದತ್ತಾತ್ರೇಯ, ಶಿವ, ಗಣಪತಿ ಮತ್ತು ನವಗ್ರಹ ಗುಡಿಗಳು ಇವೆ.
ಈ ದೇವಸ್ಥಾನವು ಅವಧೂತ ದತ್ತಪೀಠದಿಂದ ನಿರ್ವಹಿಸಲ್ಪಡುತ್ತದೆ. ಶ್ರೀ ಗಣಪತಿ ಸಚ್ಚಿದಾನಂದ ಸ್ವಾಮೀಜಿ ಇಲ್ಲಿ ಹನುಮಂತನನ್ನು ಸ್ಥಾಪಿಸಿದ್ದಾರೆ. ಕಾರ್ಯಸಿದ್ಧಿ ಹನುಮ ದೇವಾಲಯ ಕೇವಲ ಒಂದು ಪೂಜಾ ಸ್ಥಳವಲ್ಲ, ಇದು ಭಕ್ತಿಯ, ಶ್ರದ್ಧೆಯ ಮತ್ತು ಸಂಕಲ್ಪದ ಶಕ್ತಿಯನ್ನು ತೋರಿಸುವ ಜೀವಂತ ಉದಾಹರಣೆ. ಇಲ್ಲಿ ಹನುಮಂತನಿಗೆ ನಿಜವಾದ ಭಕ್ತಿಯಿಂದ ಪ್ರಾರ್ಥಿಸಿದರೆ ಯಾವ ಮನೋಕಾಮನೆ ಆಗಲಿ ಅದು ಖಂಡಿತವಾಗಿ ಈಡೇರುತ್ತದೆ ಎಂಬ ನಂಬಿಕೆ ಸಾವಿರಾರು ಜನರ ಹೃದಯದಲ್ಲಿ ಇದೆ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವಾ? ಹಾಗಾದರೆ ಈ ಕೂಡಲೇ ನಮ್ಮ ಇತಿಹಾಸ ದರ್ಶನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿದರೆ ನಮ್ಮ ಹೊಸ ಹೊಸ ವಿಡಿಯೋಗಳನ್ನು ನೋಡಬಹುದು.